ಇತ್ತೀಚಿನ ದಿನದೊಳಗೆ PUC ಭಾಳ ಜನ ಫೇಲ್ ಆಗ್ಲಿಕ್ಕತ್ತದಾರಂತ್ರಿ. ಹೌದಾ? ಯಾಕೆ? ನಮ್ಮ ಕಲ್ಸೋರು ಸರಿ ಇಲ್ಲೋ ಅಥವಾ ನಮ್ಮ ಕಲಿ ಹುಡುಗರು ಸರಿ ಇಲ್ಲೋ, ಅದು ಏನಾರ ಆಗಲಿ, ಇದು ವರ್ಷದಲ್ಲಿ 2 ಸಲನೂ ಇಲ್ಲಿವರೆಗೆ ಎಕ್ಸಾಮ್ ನಡೀತಾ ಇದ್ವು. ಈಗ 3 ಸಲ ಮಾಡುವಂಥದ್ದು. ಈಗ ಮೊನ್ನೆಂದು ಆಗ್ಯದ PUC exam, ಈಗ ಎರಡನೇದು ಇದು 29/4ಕ್ಕೆ ಮತ್ತೊಂದು ಎಕ್ಸಾಮ್ ಅಂದರೆ ಎರಡನೇ ಎಕ್ಸಾಮ್. ಯಾಕಂದ್ರೆ ಭಾಳಷ್ಟು ಹುಡುಗರು ಕಲೀಲಿಕ್ಕೆ ಬರಲಿ, ಮ್ಯಾಲೆ ಬರಲಿ, ಹೈಯರ್ ಎಜುಕೇಷನ್ ಪಡೀಲಿ ಅಂತ ಭಾಳಷ್ಟು ಹುಡುಗರು PUCಯಲ್ಲಿ ಫೇಲ್ ಆಗ್ತಾ ಇದ್ದಾರಂತ್ರಿ. ಯಾಕೆ ಫೇಲ್ ಆಗ್ಲಿಕ್ಕಿದ್ದಾರೆ? ಒಂದು, ಸರಿಯಾದ ಶಿಕ್ಷಣ ಇರಲಿಕ್ಕಿಲ್ಲ. ಎರಡು, ಮತ್ತೇನು ಅಲ್ಲಿ ಬಡತನಕ್ಕೆ ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ. ಅದೇನಾರ ಆಗಲಿ, ಈ ವರ್ಷದಲ್ಲೇ 3 ಸಲ PUC exam ನಡೆಸಾಕತ್ತಿದ್ದು SSLC ಮತ್ತು PUCದು ಭಾಳ ಸಂತೋಷ ಪಡುವ ವಿಷಯ ರೀ. ಅದರಲ್ಲೂ 29/4/24ರಿಂದ 16/5/2024ರವರೆಗೆ ಎರಡನೇದು ಈ PUC ಪರೀಕ್ಷೆ ಆಗ್ಲಿಕ್ಕತ್ತದಂತ. ಇದರಿಂದ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಅನುಕೂಲ ಆಗ್ಲಿಕ್ಕತ್ತದ. ಸಾಕಷ್ಟು ವಿದ್ಯಾರ್ಥಿಗಳು ಈ ಎರಡನೇ ಅಟೆಂಪ್ಟಲ್ಲಿ ಕುಳಿತಿದ್ದಾರೆ. ಪ್ರಥಮದಲ್ಲಿ ಯಾರು ಸೋತಿದ್ದಾರೋ ಅವರು, ಇನ್ನು ಕೆಲವೊಬ್ಬರು ಮಾರ್ಕ್ಸ್ ಕಡಿಮೆ ಆದವರು ಸಹಿತ ಮತ್ತೊಮ್ಮೆ ರಿಪೀಟೆಡ್ ಆಗಿ ಕೂತ 32,000 ಜನ ಕೂತಿದ್ದಾರಂತ. ಮತ್ತು ಇದು ಹಿಂಗಾದ್ರೆ ವರ್ಷಾನುಪೂರ್ತಿ ಬರೀ ಎಕ್ಸಾಮ್ ಆದಿತ್ತೇನು ರೀ? ಏನಾರ ಆಗಲಿ, ಈ ಒಂದು ಎರಡನೇ ಎಕ್ಸಾಮ್ ಕೊಟ್ಟಿದ್ದು ಅಂದ್ರೆ ಒಳ್ಳೇದಿದೆ. ಯಾಕಂದ್ರೆ ಹೈಯರ್ ಎಜುಕೇಷನ್ಗೆ ಮಕ್ಕಳು ಬರಲಿ ಎಂಬುದು ಒಂದು ದೊಡ್ಡ ಆಸೆ. ರಣದೀಪ್ ಸಿಂಗ್ ಸುರ್ಜೇವಾಲ ಹೆಸರು ಕೇಳಬೇಕಲ್ಲ ನೀವು, ಕಾಂಗ್ರೆಸ್ನ ವಕ್ತಾರರು ಅವರು, ಮೇನ್ ಲೀಡರ್. ಅವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದ್ರೆ, ನಮ್ಮ ಬೀದರ್ದಲ್ಲಿ ಹೇಳಿದಾರೆ ಅದನ್ನು, ನಮ್ಮ ಮೋದಿ ಅವರಲ್ಲಿ ಕರ್ನಾಟಕ ವಿರೋಧಿಯಾದಂಥ DNA ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕ ಯಾಕೆ ಭಾಳ ಅನ್ಯಾಯ ಮಾಡ್ತಾ ಇದ್ದಾರಲ್ರಿ. ಬರದ ಬಂತು, ಬರದಾಗ ಹೆಲ್ಪ್ ಮಾಡಲಿಲ್ಲ, ನಮ್ಮ ಟ್ಯಾಕ್ಸ್ ನಮಗೆ ಕೊಡಲಿಲ್ಲ, ಇಲ್ಲಿ ಜನರ ಬಗ್ಗೆ ಕಾಳಜಿ ವಹಿಸಲಿಲ್ಲ, ಪ್ರವಾಹ ಬಂದಾಗ ಬಂದು ನೋಡಲಿಲ್ಲ, ಆದರೂ ಮೋದಿಯವ್ರು ಹೊಡ್ಕೊಂಡಂತ ಬರ್ತಾರೆ ಇಲ್ಲಿ ಯಾಕ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು. ಯಾಕೆ ಆಡಿದ ಬರಲಿಲ್ಲ, ಎಲ್ಲಿ ಹೋಗಿದ್ರು ಮೋದಿಯವರು? ಎಲೆಕ್ಷನ್ ಅಂದ್ರೆ ಬರ್ತಾರೆ, ರೋಡ್ ಶೋ ಮಾಡ್ತಾರೆ, ಕಾರ್ ಗಡೆ ಕೂಡ್ತಾರೆ, ಕೈ ಮಾಡ್ತಾರೆ, ಓಟ್ ಹಾಕ್ರಿ ಅಂತಾರೆ, ಮತ್ತು ಹೋಗಿಬಿಡ್ತಾರೆ. ಈಗ ಮತ್ತೆ ಅಷ್ಟೇ ಮಾಡ್ಲಿಕ್ಕಿದ್ದಾರೆ. ಇವರೇನು ನಮ್ಮ ಕರ್ನಾಟಕ ವಿರೋಧಿತನ ಐತೆ ಇವರಲ್ಲಿ, ಕರ್ನಾಟಕನ ಹೇಟ್ ಮಾಡ್ತಾರೆ ನೀವು ಅನ್ನುವಂಥ ಪ್ರಶ್ನೆಯನ್ನು ಇವರು ಸುರ್ಜೇವಾಲ ಅವ್ರು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಅದಕ್ಕನೇ ಇಲ್ಲೇ ಬರದ ಸಲುವಾಗಿ ನೀವು ಬಂದಿಲ್ಲ, ಮತ್ತೊಂದು ಬಂದಿಲ್ಲ, ಅದಕ್ಕೆ go back Modi, go back Modi ಅಂತೇಳಿ ಚಂಬು ತೋರಿಸ್ತಾ ಇದ್ದಾರೆ ಅವರಿಗೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ತೋರಿಸ್ತಾ ಇದ್ದಾರೆ ಚಂಬು ಅಂದಾಗ ಸಹಜವಾಗಿ ಸಿದ್ದರಾಮಯ್ಯ ಅಂತವರೆಲ್ಲರೂ ಹೌದ್ರಿ ಚಂಬು ತೋರಿಸೋದ ನಮ್ಮ ಕೆಲಸ ಅಂತ ಹೇಳ್ತಾ ಇದ್ದಾರೇನೋ, ಅದು ಯಾರಿಗೆ ಗೊತ್ತಿರಿ ಅದು? ನೀವು ವಿಷ್ಣುವ್ರದ್ದು ಹೆಸರು ಕೇಳಿರ್ಬೇಕಲ್ರಿ, ಯಾರವರು? ಪಾಪ ನಮ್ಮನ್ನಾಗಲಿ ಹೋಗಿದ್ದಾರೆ ಇವತ್ತಿಗೆ, ನಮ್ಮೊಂದಿಗಿಲ್ಲ ಅವರು. ವಿಷ್ಣುವರ್ಧನ್ ನಟ, ಬಹಳ ಸುಂದರವಾದ ನಟ, ಅವರೊಬ್ಬ ಸುಂದರ ನಟ ಅಂತೇಳಿ ಹಿಂದಿ ಧರ್ಮೇಂದ್ರ ಹೇಳಿದಂಥದ್ದು ಅವ್ರಿಗೆ. ಅವ್ರ ಹೆಸರಲ್ಲಿ ಅವರ ಅಭಿಮಾನಿಗಳು ಏನಪ್ಪ ಅಂದ್ರೆ ಪ್ರತಿ ವರ್ಷವೂ ಏನು ಯಜಮಾನ ಪ್ರೀಮಿಯರ್ ಲೀಗ್ ಮಾಡ್ತಾರೆ, ಒಂದು ಕ್ರಿಕೆಟ್ ಇಡ್ತಾರೆ, ಕ್ರಿಕೆಟಲ್ಲಿ ಗೆದ್ದರೆ ಬಹುಮಾನ ಕೊಡ್ತಾರೆ. ಈಗ ಕಳೆದ 2 ವರ್ಷಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗ ಮೂರನೇ ಸಲವೂ ಈ ಒಂದು ಪ್ರೀಮಿಯರ್ ಲೀಗನ್ನು, ಯಜಮಾನ ಪ್ರೀಮಿಯರ್ ಲೀಗನ್ನು ಮಾಡ್ತಾ ಇದ್ದಾರೆ. ಯಜಮಾನ ವಿಷ್ಣುವರ್ಧನರ ಅತ್ಯಂತ ಶ್ರೇಷ್ಠ ಚಿತ್ರಗಳಲ್ಲಿ ಒಂದು. ಅದರ ಹೆಸರ ಮೇಲೆ ಈ ಅಭಿಮಾನಿಗಳೆಲ್ಲ ಕೂಡ್ಕೊಂಡು ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ ಅಭಿಮಾನಿಗಳಿಗೋಸ್ಕರ ಈ ಒಂದು ಏನು Premier League, Vishnu Premier League ಒಂದು ಏನಪ್ಪ ಅಂದ್ರೆ ಕ್ರಿಕೆಟ್ ಲೀಗನ್ನು ನಡೆಸ್ತಾ ಇದ್ದಾರೆ, ಮ್ಯಾಚಸ್ ನಡೆಸ್ತಾ ಇದ್ದಾರೆ. ಅದರಲ್ಲಿ ಅನೇಕ ಕ್ರೀಡಾಪಟುಗಳು ಭಾಗವಹಿಸಿ ಮನರಂಜನೆ ಜನರು ನೀಡ್ತಾ ಇದ್ದಾರೆ. ಮೂಲತಃ ಮನರಂಜನೆ ವ್ಯಕ್ತಿಯಾದಂಥ ವಿಷ್ಣುವರ್ಧನರನ್ನು ಈ ನೆಪದಿಂದ ನೆನಪಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಅವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಅವರ ಅಭಿಮಾನಿಗಳಿಗೆ ನಾವೆಲ್ಲ ಹ್ಯಾಟ್ಸಪ್ ಹೇಳಬೇಕಾಗ್ಯದ. ಇನ್ನು ವಿಶ್ವಕಪ್ ಕ್ರಿಕೆಟ್, ಅದರಾಗೂ T20 ಅಂದ್ರೆ ಯಾರು ಕಿವಿ ನಿಗರುವುದಿಲ್ಲ ರೀ. IPLಗೆ ನಮ್ಮ ಜನ ಬಿದ್ನೋ ಎದ್ನೋ ಅಂತ ರಾತ್ರಿ ಬೆಳತನ ಕೂಡಿ ನೋಡ್ತಾರೆ. ಇನ್ನು ವರ್ಲ್ಡ್ ಕಪ್ ಅಂತ ಬಿಟ್ಟಾರ್ರಿ, ಅದು ಈ ಸಲ ವೆಸ್ಟ್ ಇಂಡೀಸ್ ಮತ್ತು ಅಮೆರಿಕಗಳ ಜಂಟಿ ಸಾರಥ್ಯದಲ್ಲಿ ನಡೀತಾ ಇದೆ ರೀ. ಅದಕ್ಕೆ ಈಗಾಗಲೇ ನಮ್ಮ ಕಿವೀಸ್ ಅಂದ್ರೆ ನ್ಯೂಜಿಲೆಂಡ ತನ್ನ ಟೀಮನ್ನು ಘೋಷಣೆ ಮಾಡ್ಕೊಂಡ್ಬಿಟ್ಟದ. ಅದರಲ್ಲೂ ಮುಖ್ಯವಾಗಿ 6 ಸಲ ಈ ವಿಶ್ವಕಪ್ನಲ್ಲಿ ಭಾಗವಹಿಸಿದಂಥ ಕೇನ್ ವಿಲಿಯಮ್ಸ್ ಇವರು ನಾಯಕರಾಗಿ 4 ಸಲ 6 ಸಲ ಭಾಗವಹಿಸಿದ್ದಾರೆ. ಈ ಬಲಿಷ್ಠ ನಾಯಕಗ ಅವ್ರ ಜೊತೆಯಲ್ಲೇ ಇನ್ನೊಬ್ಬರು ಏನಪ್ಪ ವೇಗದ ಬೌಲರ್ ಟಿಮ್ ಸೌತಿ ಅವರು ಸಲ 7 ಸಲ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವ್ರು ತಮ್ಮ ಟೀಮನ್ನು ಭಾಳಷ್ಟು ಗಟ್ಟಿಮುಟ್ಟಾಗಿ ಸ್ಟ್ರಾಂಗ್ ಆಗಿ ಕಟ್ಟಿದ್ದಾರೆ ಅಂತ ಈ ಸಲ ಅವರು ವಿಶ್ವಕಪ್ ಗೆದ್ದುಕೊಂಡ ತರ್ತೀವಿ ಅನ್ನೋ ಹಠದಿಂದ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ನಮ್ಮ ಇಂಡಿಯಾದವ್ರು ಏನು ಮಾಡ್ಬೋದು ರೀ, ಇವರು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹತ್ತಿದ್ದಾರೆ ಅಂತ ಕಾಣ್ತದೆ. ಆದ್ರೆ ಅದರಲ್ಲೂ ಇವ್ರು ಸ್ವಲ್ಪ ಅವಾಜ್ ಇವ್ರು ಜೋರು ಇರ್ತದೆ. ಯಾರದ್ದು? ನಮ್ಮ ಈ ಒಂದು ನ್ಯೂಜಿಲೆಂಡ್ ಆಟಗಾರರು. ಅದೇನೂ ಇರಲಿ, ನ್ಯೂಜಿಲೆಂಡ್ ಆಟಗಾರರು ಮಾತ್ರ ಬಲಿಷ್ಠರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅವರ ಒಂದು ಸಾಮರ್ಥ್ಯಕ್ಕೆ ನಾವು ಗೌರವವನ್ನು ಕೊಡಲೇಬೇಕು.